ಮೈಸೂರಲ್ಲಿ ಕೊರಗಜ್ಜನನ್ನು ಬಳಸಿ ಇವತ್ತವರು ಒಂದು ಹೊತ್ತಿನ ಊಟಕ್ಕೆ ಪರದಾಡುವಂಥ ಪರಿಸ್ಥಿತಿಯಲ್ಲಿ ಮೈಸೂರಲ್ಲಿ ಬಂದಿದೆ. ಅದೇ ಕಾಲ ಇನ್ನು ಕೆಲವೇ ದಿನಗಳಲ್ಲಿ ನಾಟಕ ಸಿನಿಮಾಗಳಲ್ಲಿ ಯಾರು ಮಾಡ್ತಾರೋ ಅವರಿಗೂ ಕೂಡ ಅದೇ ಪರಿಸ್ಥಿತಿ. ಖಂಡಿತವಾಗಿ ದೈವ ಮೂನಿದರೆ ಅದನ್ನು ಕಟ್ಟಾಕಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಇವರು ಮಾಡಿದ ಅಪಹಾಸ್ಯಕ್ಕೆ ದೈವ ಒಂದು ನಮ್ಮ ತುಳುನಾಡಿನಲ್ಲಿ ನಮ್ಮ ನಂಬಿಕೆಯ ದೈವ ಇದ್ದರೆ ಆ ದೈವ ಖಂಡಿತವಾಗಿ ಇವರಿಗೆ ಶಾಪವನ್ನು ನೀಡ್ತದೆ. ಸಿನಿಮಾ ಎಲ್ಲೂ ಆ ಒಬ್ಬ ರಿಷಬ್ ಶೆಟ್ಟಿ ಅಂತ ಒಬ್ಬ ಮೂರ್ಖ ಯಾವಾಗ ಕಾಂತಾರ ಸಿನಿಮಾವನ್ನು ನಮಗೆ ತುಳುನಾಡಿಗೆ ಕೊಟ್ಟಿದ್ದನೋ ಇಡೀ ಜಗತ್ತಲ್ಲೇ ಅವನಿಗೆ ರಾಷ್ಟ್ರ ಪ್ರಶಸ್ತಿ ಸಿಕ್ತು ಇಡೀ ಸಿನಿಮಾಕ್ಕೆ. ಆ ರಾಷ್ಟ್ರ ಪ್ರಶಸ್ತಿಯ ಹಿಂದೆ ಅವನಿಗೆ ದೈವ ಮೂನಿಯುವಂಥದ್ದು ಕೆಲಸ ಕೂಡ ಆಗ್ತದೆ. ಷಡ್ಯಂತ್ರ ದೈವದ್ದು ಖಂಡಿತವಾಗಿದೆ. ನಮ್ಮ ತನಿಯನನ್ನು ಆ ರೀತಿ ನೋಡಲಿಕ್ಕೆ ಇಲ್ಲ. ತನಿಯ ನೇರ ದೃಷ್ಟಿ ಇಟ್ಟಿದ್ದಾನೆ ಅವರಿಗೆ. ಮುಂದೆ ದಿನ ಇದೇ ವಿಡಿಯೋಗಳನ್ನು, ಇದೇ ಆಡಿಯೋಗಳನ್ನು ಮುಂದಿನ ದಿನ ನಾವು ನೋಡ್ತೇವೆ. ಯಾವ ರೀತಿ ಅಂದರೆ ಅವರು ಪಡುವಂಥ ಕಷ್ಟದ ಮೂಲಕ ನಾವು ನೋಡ್ತೇವೆ. ಇದು ಅವರು ಖಂಡಿತವಾಗಿ ಅವರಿಗೆ ದೈವ ಶಾಪ, ದೈವದ ಶಾಪ ಅವರಿಗೆ ಬಿದ್ದಿದೆ, ಬೀಳ್ತಾ ಇದೆ. ಇವರೊಂದು ಹಿಂದೂ ಆಗಿ ಹಿಂದೂ ದೈವ ದೇವರಿಗೆ ನಿಂದನೆ ಮಾಡುವಂಥ ವ್ಯಕ್ತಿಗಳು ಯಾವ ಸೀಮೆ ಹಿಂದೂಗಳಿವರು? ಇವರಿಗೆ ಬೇಜಾರಾಗಲ್ವಾ ನಮ್ಮ ಹಿಂದೂಗಳಿಗೆ ಈ ರೀತಿ ಅಪಹಾಸ್ಯ ಮಾಡಲಿಕ್ಕೆ? ಕೇವಲ ಹಿಂದುತ್ವ ಹಿಂದುತ್ವ ಅಂತೆಲ್ಲ ಜಗತ್ತಿಗೆ ಸಾರಿಸುವಂಥದ್ದು ನೋಡಿ. ನಿಮಗೆಲ್ಲ ಗೊತ್ತಿರ್ಬೋದು, ರೀಸೆಂಟ್ಲಾಗಿ ಒಂದು ಟೀಚರ್ ಒಂದು ಕ್ಲಾಸ್ ಮಾಡುವಾಗ ರಾಮನ ಬಗ್ಗೆ ಒಂದು ಏನು ಹೇಳಿದರು, ಇಡೀ ಸಮಾಜ ಎದ್ದು ನಿಂತು ಮಾತಾಡ್ತು. ಅದೇ ದೈವಾರಾಧನೆಗೆ ಇಷ್ಟು ನಿಂದನೆ ಆಗ್ತಿದ್ರೆ ಸಮಾಜ ಯಾಕೆ ಸುಮ್ಮನೆ ಇದೆ? ನಾವು ದೈವಸ್ಥಾನಕ್ಕೆ ಮೂಲಕ್ಕೆ ಹೋಗ್ತೇವೆ, ದೈವವನ್ನು ಪ್ರಾರ್ಥಿಸ್ತೇವೆ. ನಮ್ಮ ಏನು ನೋವಾಗಿದೆಯೋ, ನಮಗೆ ದೈವಾರಾಧನೆಯಲ್ಲಿ ಏನು ಆಗಿದೆಯೋ, ಅಪಹಾಸ್ಯ ಆಗಿದೆಯೋ ಅದನ್ನು ಆ ದೈವದ ಮುಂದೆ ಇಟ್ಟು ತೆಂಗಿನಕಾಯಿ ಒಡೆಯುವುದು ದೈವವನ್ನು ನೋಡಲಿ.
ನಮ್ಮ ಆಪ್ತರೆಲ್ಲ ನೋಡಿದರು, ಅವರಿಗೆ ನೋಡಿ ಆ ಮೂವಿಯನ್ನು ತಗೊಳ್ಳಿಕ್ಕೆ ಆಗಲಿಲ್ಲ. ಅಂದರೆ ನಮಗೆ ದೈವವನ್ನೊಂದು ಕೊಡಿಯಡಿಯಲ್ಲಿ ನೋಡಿ ನಮಗೆ ಅಂದರೆ ದೈವ ಅಂತ ಕೈ ಮುಗಿತೇವೆ. ಅಲ್ಲಿ ದೈವದ ಎಂತೆಲ್ಲ ಕಟ್ಟು ಕಟ್ಟಲೆ ಉಂಟು, ದೈವದ ಎಲ್ಲ ಬಣ್ಣ ಎಂತ ಉಂಟು, ಒಂದು ನೇಮವೇ ಮಾಡಿದ್ದಾರೆ ಅಂತ ಹೇಳ್ಬೋದು. ಒಂದು ಗಂಧ ಒಂದು ಕೊಡ್ತಿದ್ರೆ ಕಲ್ಜಿಗ ಮೂವಿ ನೇಮವೇ ಆಗ್ತಿತ್ತು. ಇವರ ಮೂವಿಯಿಂದಾಗಿ ಇನ್ನು ನೇಮದಲ್ಲಿ ಸಹ ಟಿಕೆಟ್ ಕೊಡ್ಬೋದು ಅಂತ ನನ್ನದೊಂದು ಅಭಿಪ್ರಾಯ.
ತುಳುನಾಡಿನಲ್ಲಿ ಬ್ರಹ್ಮಸೃಷ್ಟಿ ಅಂತ ಹೇಳೋದು ನಾವು ಈ ಕದ್ರಿ ಕ್ಷೇತ್ರಕ್ಕೆ ವಿಶೇಷವಾಗಿ ಮೂಡಾಯಿಗಿರಿಟ ನಮ್ಮ ತುಳುನಾಡು ಪ್ರಾರ್ಥನಾ ಸಾಹಿತ್ಯದಲ್ಲಿ ಬರ್ತದೆ. ಮೂಡಾಯಿಗಿರಿಟ ತಿಮ್ಮಪ್ಪ ದೇವರಂದ, ಪಡ್ಡೋಯಿಗಿರಿಟ ಮಂಜುನಾಥ ದೇವರಂತ. ಅದನ್ನು ಪಡ್ಡೋಯಿಗಿರಿಟ ಮಂಜುನಾಥ ದೇವರಂದರೆ ಕ್ಷೇತ್ರದಲ್ಲಿ ಇರುವಂಥ ನಮ್ಮ ಪ್ರಸ್ತುತ ಮಾತುಬೀಡ ಮಂಜುನಾಥ ದೇವರ ಸಾನ್ನಿಧ್ಯದಲ್ಲಿ ನಾವು ಸೇರಿದ್ದೇವೆ ಈ ಪ್ರದೇಶದಲ್ಲಿ ಮುಸ್ಸಂಜೆಯ ಹೊತ್ತಿನಲ್ಲಿ. ಬಹುಶಃ ಇದು ಒಂದು ಯಾರೂ ಅಪಹಾಸ್ಯ ಮಾಡ್ತಾ ಇದ್ದಾರೆ ನೋಡಿ, ಆ ದೈವಾರಾಧನೆ ಸಾರ್ವಜನಿಕ ವೇದಿಕೆ ಮತ್ತು ಪ್ರಸ್ತುತ ಬೇರೆ ಬೇರೆ ಅವರ ಸ್ವಂತ ದುರುಪಯೋಗ ಮಾಡ್ತಾ ಇದ್ದಾರೆ. ಇದೊಂದು ಅಂತ್ಯಕಾಲಕ್ಕೆ ಅಂತ ನಾನು ಹೇಳೋದು. ಈ ಕ್ಷೇತ್ರದಲ್ಲಿ ಒಂದು ಮುಸ್ಸಂಜೆಯ ಹೊತ್ತಿನಲ್ಲಿ ಒಂದು ಇಡೀ ದೇವಾರಾಧನೆ ಮಾಡುವಂಥ ಎಲ್ಲ ಭಕ್ತರಿಗೂ ಕೂಡ ಇದೊಂದು ಮನಸ್ಸಿಗೆ ತುಂಬ ಬೇಸರ ಆಗಿದೆ.
ತನಿಯೊಂದು ಅಲ್ಲಿ ನಮಗೆ ಕಾಣಿಸ್ತಾ ಇಲ್ಲ. ಅಂದರೆ ಬೇರೆ ಬೇರೆ ರೀತಿಯಲ್ಲಿ ನಾಟಕೀಯ ನಾಟಕೀಯ ಅಂದರೆ ಅದು ಅಪಹಾಸ್ಯದ ರೀತಿಯಲ್ಲಿ ಅಂಥ ತನಿಯನನ್ನು ನಾವು ನೋಡಲಿಕ್ಕೆ ನಾವು ಇಷ್ಟಪಡುವುದಿಲ್ಲ. ನಮ್ಮ ದೈವಾರಾಧನೆಯಲ್ಲಿ ತನಿಯನ ಅದಕ್ಕಾದಂಥ ದೊಡ್ಡ ಇತಿಹಾಸನೇ ಇದೆ. ಅವನು 25 ವರ್ಷದಲ್ಲಿ ಮಾಯ ಆಗಿರುವಂಥ ದೈವ. ಇವಾಗ ಕೆಲವರು ಹೇಳ್ತಾರೆ ಕೊರಗಜ್ಜ ಅಂತ, ಅವನ ಅಜ್ಜ ಆಗಲಿಲ್ಲ, ಅವನು ತನಿಯ.
ಇವರಿಗೆ ಆ ಇತಿಹಾಸನೇ ಗೊತ್ತಿಲ್ಲ. ಇವರದೊಂದು ಏನಂದರೆ ದಂಧೆ, ನೇರ ಆರೋಪ ಮಾಡ್ಬೋದು, ಇವರದೊಂದು ದಂಧೆ. ಯಾಕಂದರೆ ಇವರಿಗೆ ಬೇರೆ ಏನು ಮಾಡಲಿಕ್ಕೆ ಇವರಿಗೆ ಉದ್ಯೋಗ ಇಲ್ಲ. ದೈವವನ್ನು ಬಳಸಿದರೆ ನೋಡುವವರು ಕೂಡ ಮೂರ್ಖರು ಬರ್ತಾರೆ, ಅದಕ್ಕಂತಲೇ ಮೂರ್ಖರು ಸೃಷ್ಟಿ ಆಗ್ತಾರೆ. ಯಾಕಂದರೆ ಮೂರ್ಖರ ಜೊತೆ ಮೂರ್ಖರು ಇರೋದು, ಒಳ್ಳೆಯವರ ಜೊತೆ ಒಳ್ಳೆಯವರು ಇರ್ತಾರೆ. ಹಾಗಾಗಿ ದೈವವನ್ನು ನಮಗೆ ಸಿನಿಮಾ ನಾಟಕಗಳಲ್ಲಿ ಖಂಡಿತವಾಗಲೂ ಮುಂದೆಯೂ ನೋಡಲಿಕ್ಕಿಲ್ಲ, ಹಿಂದೆಯೂ ನೋಡಲಿಕ್ಕಿಲ್ಲ. ಯಾಕಂದರೆ ದೈವಕ್ಕಾಗಿರುವಂಥ ಒಂದು ದೊಡ್ಡ ಸ್ಥಾನ ಇದೆ ನಮ್ಮ ಕೊಡಿಯಡಿಯಲ್ಲಿ, ಅದಕ್ಕೆ ಆದಂಥದ್ದು ಶಕ್ತಿ ಇದೆ, ನಂಬಿಕೆ ಇದೆ. ಆ ನಂಬಿಕೆಯನ್ನು ಈ ಸಿನಿಮಾ ನಾಟಕಗಳು ಇವರು ಎಷ್ಟು ರೀತಿ ನೋಡಿ, ಇವಾಗ ಒಂದು ಕಲ್ಜಿಗ ಸಿನಿಮಾದಲ್ಲಿ ಕೊರಗಜ್ಜನ ಒಂದು ಸೀನ್ ಆಗುವಾಗ ಆ ಸೀನಲ್ಲಿ ಒಂದು ಆ್ಯಕ್ಟಿಂಗ್ ಮಿಸ್ ಆದಾಗ ಒಂದು 10-15 ಬಾರಿ ಕೂಡ ಮಾಡಿಸಿರ್ಬೋದು. ಕಟ್ ಕಟ್ ಅಂತ ಸೀನ್, ಕಟ್ ಕಟ್ ಅಂತ. ನಮ್ಮ ದೈವಾರಾಧನೆ ದೈವದ ಕಾಲದಲ್ಲಿ ಕಟ್ಟಂತ ಸೀನೇ ಬರುವುದಿಲ್ಲ. ಯಾಕಂದರೆ ಅದು ನಂಬಿಕೆ, ಅಷ್ಟೊಂದು ಶ್ರದ್ಧೆ ಭಕ್ತಿ ಇದೆ ಆಗಿರುವಂಥ ಒಂದು ನಮ್ಮ ಮೂಲ ನಂಬಿಕೆ. ಈ ಸಿನಿಮಾದಲ್ಲೆಲ್ಲ ಬಳಸ್ತಾರಲ್ಲ, ಎಷ್ಟು ಸಲ ಒಂದು ಮುಖಕ್ಕೆ ಬಣ್ಣ ಹಚ್ಚಿರ್ಬೋದು ಅವರು? ಒಂದು ದಿನದಲ್ಲಿ ಆಗ್ತದೆ ಅದು ಸೀನು, ಒಂದು 4-5 ದಿನ ತಗೊಳ್ತಾರೆ. ನಮ್ಮ ಕೊಡಿಯಡಿಯಲ್ಲಿ ನಮ್ಮ ತನಿಯನ್ನು ಆ ರೀತಿ ನಾವು ಬಳಸ್ತೇವಾ? ಇಲ್ಲ. ಇವರು ಯೋಚಿಸಬೇಕು, ಎಲ್ಲಿ ಹಣ ಮಾಡಬೇಕು ಅದರಲ್ಲಿ ಹಣ ಮಾಡಬೇಕು. ಇವರು ಹಣ ಇಷ್ಟೆಲ್ಲ ಹಣ ಮಾಡಿದ್ರಲ್ಲ ಸಿನಿಮಾ ನಾಟಕದಲ್ಲಿ, ಇಷ್ಟೊಂದು ಕೆಲವೊಂದು ಕಡೆಯಲ್ಲಿ ದೈವಸ್ಥಾನಗಳಲ್ಲಿ ಇದೆ, ಅಲ್ಲಿ ಯಾವುದೋ ಒಂದು ಸವಲತ್ತಿಲ್ಲ, ಅಲ್ಲಿಗೆ ಇವರು ಕೊಟ್ಟಿದ್ದಾರಾ? ದೇವಸ್ಥಾನವನ್ನು ಮಾಡಿದ್ದಾರಾ, ನಿರ್ಮಾಣ ಮಾಡಿದ್ದಾರಾ? ದೇವಸ್ಥಾನ ಕೆಲವು ಬಿದ್ದಿರುವಂಥ ಸ್ಥಿತಿಗಳಿದೆ, ಅಲ್ಲಿಗೆ ಏನಾದರೂ ಕೊಟ್ಟಿದ್ದಾರಾ? ಇಲ್ಲ. ಇವರು ಯಾವುದನ್ನು ಮಾಡಬೇಕಿತ್ತು ಅದನ್ನು ಇವರು ಅಷ್ಟೊಂದು ದೈವ ಭಕ್ತಿ ಇದ್ದರೆ ಇವರಿಗೆ ಅಂಥದ್ದು ಕೆಲಸ ಮಾಡಲಿ. ನಾನೇ ಒಂದು 4-5 ದೇವಸ್ಥಾನವನ್ನು ತೋರಿಸ್ತೇನೆ, ಅಲ್ಲಿ ಜೀರ್ಣೋದ್ಧಾರಕ್ಕೆ ಹಣ ಕೊಡಲಿ, ಕೆಲಸ ಮಾಡಲಿ. ಖಂಡಿತವಾಗಿ ಜಯ ಜಯ ಖಂಡಿತವಾಗಿ ನಮಗೆ ಸಿಗ್ತದೆ. ಉದಾಹರಣೆಗೆ ಮೈಸೂರಲ್ಲಿ ಕೊರಗಜ್ಜನನ್ನು ಬಳಸಿ ಇವತ್ತವರು ಒಂದು ಹೊತ್ತಿನ ಊಟಕ್ಕೆ ಪರದಾಡುವಂಥ ಪರಿಸ್ಥಿತಿಯಲ್ಲಿ ಮೈಸೂರಲ್ಲಿ ಬಂದಿದೆ. ಅದೇ ಕಾಲ ಇನ್ನು ಕೆಲವೇ ದಿನಗಳಲ್ಲಿ ನಾಟಕ ಸಿನಿಮಾಗಳಲ್ಲಿ ಯಾರು ಮಾಡ್ತಾರೋ ಅವರಿಗೂ ಕೂಡ ಅದೇ ಪರಿಸ್ಥಿತಿ ಖಂಡಿತವಾಗಿ. ದೈವ ಮೂನಿದರೆ ಅದನ್ನು ಕಟ್ಟಾಕಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಇವರು ಮಾಡಿದ ಅಪಹಾಸ್ಯಕ್ಕೆ ದೈವ ಒಂದು ನಮ್ಮ ತುಳುನಾಡಿನಲ್ಲಿ ನಮ್ಮ ನಂಬಿಕೆಯ ದೈವ ಇದ್ದರೆ ಆ ದೈವ ಖಂಡಿತವಾಗಿ ಇವರಿಗೆ ಶಾಪವನ್ನು ನೀಡ್ತದೆ. ಇದು ಸತ್ಯ ಸತ್ಯ ಸತ್ಯ. ನಮ್ಮ ಮಣ್ಣಲ್ಲಿ ಆ ಒಂದು ದೈವ ನಿಜವಾದ ಒಂದು ಕೊರಗಜ್ಜಾಗಲಿ, ಪಂಜುರ್ಲಿ ಆಗಲಿ, ಅಥವಾ ಯಾವುದೇ ಜುಮಾದಿ ಜಾರಂದ ಯಾವುದೇ ದೈವ ಇರಲಿ, ನಮ್ಮ ನಂಬಿಕೆಗೆ ಅವರು ಹಾಳು ಮಾಡಿದವರಿಗೆ ತಕ್ಕ ಪಾಠ ಇವರಿಗೆ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಸಿಕ್ಕೇ ಸಿಗ್ತದೆ. ಇದು ನಾನೊಬ್ಬ ಆ ಸಮುದಾಯದಲ್ಲಿ ಹುಟ್ಟಿದ ಒಬ್ಬ ವ್ಯಕ್ತಿ, ಅಂದರೆ ನೇಮ ಕಟ್ಟುವ ಸಮುದಾಯದಲ್ಲಿ ಹುಟ್ಟಿದಂಥ ವ್ಯಕ್ತಿ, ನಮಗೆಷ್ಟು ದುಃಖ ಆಗ್ತದೆ ಅಂದರೆ ನಮ್ಮ ದೈವಾರಾಧನೆಯನ್ನು ನಾವು ಹಿರಿಯರು ಅಂದರೆ ನಮ್ಮ ಗುರು ಹಿರಿಯರು ಕಲಿಸಿದಂಥ ಮಾರ್ಗದರ್ಶನ ಇವಾಗ ಎಲ್ಲೋ ಒಂದು ಕಡೆ ಛಿದ್ರವಾಗ್ತಿದೆ. ಅದರ ಮೂಲ ಈ ನಾಟಕ ಸಿನಿಮಾ. ಎಲ್ಲೋ ಆ ಒಬ್ಬ ರಿಷಬ್ ಶೆಟ್ಟಿ ಅಂತ ಒಬ್ಬ ಮೂರ್ಖ ಯಾವಾಗ ಕಾಂತಾರ ಸಿನಿಮಾವನ್ನು ನಮಗೆ ತುಳುನಾಡಿಗೆ ಕೊಟ್ಟಿದ್ದನೋ ಇಡೀ ಜಗತ್ತಲ್ಲೇ ಅವನಿಗೆ ರಾಷ್ಟ್ರ ಪ್ರಶಸ್ತಿ ಸಿಕ್ತು ಇಡೀ ಸಿನಿಮಾಕ್ಕೆ. ಆ ರಾಷ್ಟ್ರ ಪ್ರಶಸ್ತಿಯ ಹಿಂದೆ ಅವನಿಗೆ ದೈವ ಮೂನಿಯುವಂಥದ್ದು ಕೆಲಸ ಕೂಡ ಆಗ್ತದೆ. ಷಡ್ಯಂತ್ರ ದೈವದ್ದು ಖಂಡಿತವಾಗಿದೆ. ಹಾಗೆಯೇ ನಾಟಕಗಳಲ್ಲಿ ಮಾಡುವಂಥದ್ದು. ಇನ್ನೊಬ್ಬ ರೀಸೆಂಟ್ಲಿ ಒಬ್ಬ ಹುಡುಗ ಹುಲಿವೇಷದವನು ಕಲ್ಲುಟ್ಟಿಯ ವೇಷವನ್ನು ಬಳಸಿ ಅಂದರೆ ವೇದಿಕೆಗಳಲ್ಲಿ ಜೀಟಿಗೆಯನ್ನು ಇಟ್ಕೊಂಡು ಓಡಾಡುವಂಥದ್ದು, ಇದೆಲ್ಲ ಯಾರ ಮಾರ್ಗದರ್ಶನ ಅಂದರೆ ಈ ಸಿನಿಮಾದವರು. ಅದನ್ನು ನಿಲ್ಲಿಸಬೇಕು. ಮುಂದಿನ ದಿನಗಳಲ್ಲಿ ನಾವು ನಿಲ್ಲಿಸ್ತೇವೆ. ನಮಗೆ ದೈವದ ಬಲ ಇದೆ, ದೈವದ ಶಕ್ತಿ ಇದೆ, ಖಂಡಿತವಾಗಿ ನಮಗೂ ದೇವರದು ಆಶೀರ್ವಾದ ಇದೆ, ನಾವು ಖಂಡಿತವಾಗಿ ನಿಲ್ಲಿಸ್ತೇವೆ ಅನ್ನುವ ನಂಬಿಕೆ ನಮಗೆ ಇದೆ.
ಸರ್, ಈಗ
ದೈವ ಪಾತ್ರೆ ಅಂದರೆ ನೋಡಿ, ಕೆಲವೊಂದು ಕಡೆಯಲ್ಲಿ ಹಣ ಕೊಟ್ಟರೆ ಏನನ್ನು ಕೂಡ ಸಂಪಾದಿಸ್ಬೋದು ಅಂತ ಹೇಳ್ತಾರೆ. ಅಲ್ಲಿಗೆ ಹೋಗುವಾಗ ಅವರಿಗೆ ಗೊತ್ತಾಗ್ತದೆ. ಇವಾಗ ಒಂದು ನಮ್ಮ ಇಲ್ಲಿಂದ ಲಾಸ್ಟ್ ಟೈಮಲ್ಲಿ ಒಬ್ಬರು ಸೇರಿಗಾರ ಅಂತ ಹೇಳ್ತಾರೆ, ಅವರು ಬೆಂಗಳೂರಿಗೆ ಹೋದರು, ಅವರಿಗೆ ಗೊತ್ತಿಲ್ಲ ಶೂಟಿಂಗ್ ಆಗ್ತಾಯಿದೆ ಅಂತ. ಇವರು ಕರೆದ್ರು, ಇವರು ಹೋದರು. ಅಲ್ಲಿಂದ ವಾಪಸ್ ಬರಬೇಕಾದ್ರೆ ಅವರ ಹತ್ರ ಹಣ ಇರಲಿಲ್ಲ, ಅಲ್ಲಿ ನಿಲ್ಲಬೇಕಲ್ವ ಪರಿಸ್ಥಿತಿ. ಯಾಕಂದರೆ ಒಂದು ನೋಡಿ, ಒಂದು ಕೆಲವೊಂದು ಸಮುದಾಯದವರ ಮುಗ್ಧತೆ ಅಂತ ಇರ್ತಾರೆ, ಅವ್ರಿಗೆ ಅಷ್ಟೊಂದು ಜ್ಞಾನೋದಯ ಇರುವುದಿಲ್ಲ, ಏನಾಗ್ತದೆ ಇದರ ಹಿಂದೆ, ಏನಾಗ್ತದೆ ಅಂತ. ಹಾಗೆ ಮಾಡುವ ಹೀಗೆ ಮಾಡುವಾಗ ಹೋದ್ಮೇಲೆ ಅಲ್ಲಿ ಏನಾಗ್ಬೋದು ಪರಿಸ್ಥಿತಿ ನೀವು ಯೋಚಿಸಿ.
ಅಷ್ಟೊಂದು ಹಿರಿಯರು
ನೋಡಿ, ಈಗ ಒಂದು ಹಿರಿಯರಂದರೆ ನಮ್ಮ ಒಂದು ಹಿರಿಯರ ಭಾಗದಲ್ಲಿ ಕೆಲವರಿಗೆ ಏನು ಹೇಳ್ತಾರೆ, ಒಂದು ಭಯ ಅಂತ ಇರ್ತದೆ. ಭಯ ಅಂತ ಬಂದಾಗ ನೀನು ಮಾಡಲೇಬೇಕು, ಇದನ್ನು ಸೀನ್ ಮಾಡಬೇಕು. ನೋಡಿ, ಕಾಲ ಕಲ್ಜಿಗದಲ್ಲಿ ಏನಾಗಿದೆ ನೋಡಿ, ಎಷ್ಟೊಂದು ತಲೆ ಓಡಿಸಿದ್ರಂದರೆ ನಮ್ಮ ಸಮುದಾಯದವರನ್ನೇ ಬಳಸಿ ಆ ಕೊರಗಜ್ಜವನ್ನು ಕಟ್ಟಿಸಿದ್ರು ಅವರು. ಯಾಕೆ? ಅಲ್ಲಿ ಈಕ್ವಲ್ ರೇಟ್ ಬರ್ತದೆ, ಗೊತ್ತಾಯ್ತಾ ನಿಮಗೆ? ಯಾರು ಪ್ರಶ್ನೆ ಅವರು ಕೂಡ ನಾವು ಮಾಡ್ತೇವೆ, ತೊಂದರೆ ಇಲ್ಲ ಅಂತೇಳಿ ಬೆದರಿಕೆಯ ಒಂದು ವಾತಾವರಣ ಅಲ್ಲಿ ಬಂದಿದೆ. ಯಾಕಂದರೆ ಅವರೊಂದು ಬೈಟ್ ಕೊಡಿಸಿದ್ದಾರೆ, ಅವರೇ ಯಾರ ಹತ್ರ ಕೊಡಿಸಿದ್ದು? ನಮ್ಮ ಸಮುದಾಯದವರ ಹತ್ರ. ಯಾಕೆ? ಒಂದು ಭಯದ ವಾತಾವರಣ. ಇದನ್ನು ಬದಲಾಯಿಸಬೇಕು ಅವರು. ಅವರು ತುಳುವರು, ನಾಟಕ ಮಾಡಿದವರು, ಸಿನಿಮಾ ಮಾಡಿದವರು ತುಳುವರು ಅವರು. ನಮ್ಮ ತನಿಯನನ್ನು ಆ ರೀತಿ ನೋಡಲಿಕ್ಕೆ ಇಲ್ಲ. ತನಿಯ ನೇರ ದೃಷ್ಟಿ ಇಟ್ಟಿದ್ದಾನೆ ಅವರಿಗೆ. ಮುಂದೆ ದಿನ ಇದೇ ಇದೇ ವಿಡಿಯೋಗಳನ್ನು, ಇದೇ ಆಡಿಯೋಗಳನ್ನು ಮುಂದಿನ ದಿನ ನಾವು ನೋಡ್ತೇವೆ. ಯಾವ ರೀತಿ ಅಂದರೆ ಅವರು ಪಡುವಂಥ ಕಷ್ಟದ ಮೂಲಕ ನಾವು ನೋಡ್ತೇವೆ. ಇದು ಅವರು ಖಂಡಿತವಾಗಿ ಅವರಿಗೆ ದೈವ ಶಾಪ, ದೈವದ ಶಾಪ ಅವರಿಗೆ ಬಿದ್ದಿದೆ, ಬೀಳ್ತಾ ಇದೆ. ನೋಡಿ, ದೈವಾರಾಧನೆ ಅನ್ನುವುದು ಕೇವಲ ತುಳುನಾಡಿಗೆ ಮಾತ್ರ, ಇಡೀ ಜಗತ್ತಿಗೆ ತಿಳಿಸುವಂಥದ್ದು ಕೆಲಸ ನಮಗೆ ಬೇಡ. ನಮಗೆ ಬಾರ್ಕುಂಡಿಯಿಂದ ಮಂಗಳೂರು ತೆನ್ಕಾಯಿ ಬೆಳಕಾಯಿ ಅಂತೇಳಿ ಇಲ್ಲಿಗೆ ತುಳುನಾಡು ಅಂದರೆ ನಮ್ಮ ಸತ್ಯನಪುರ ತುಳುನಾಡಿಗೆ, ಇಡೀ ವಿದೇಶಗಳಿಗೆ ತಿಳಿಸುವಂಥದ್ದು ನಮಗೆ ದೈವಾರಾಧನೆ ಇಲ್ಲ. ದೈವದ ಭಕ್ತಿ ಇದೆಯಾ? ಬೆಂಗಳೂರಿಂದಲೂ ಇಲ್ಲಿಗೆ ಬರಲಿ, ಮುಂಬೈಯಿಂದಲೂ ಇಲ್ಲಿಗೆ ಬರಲಿ, ಇಡೀ ಜಗತ್ತಿಗೆ ತಿಳಿಸುವಂಥದ್ದು ಏನು ಕೆಲಸ ಇದೆ? ಇವರಿಗೆ ಯಾರು ಅಧಿಕಾರ ಕೊಟ್ಟಿದ್ದು ರಿಷಬ್ ಶೆಟ್ಟಿ ಅವರಿಗೆ ಜಗತ್ತಿಗೆ ತಿಳಿಸುವಂಥದ್ದು? ಇವರು ತುಳುವರ ಹತ್ರ ಕೇಳಿದ್ರ? ನಮ್ಮಲ್ಲಿ ಸಂಸ್ಕಾರ ಇದೆ, ನಮಗೆ ದೈವ ಅಂತ ಏನಂತ ಗೊತ್ತಿದೆ. ನಮ್ಮ ದೈವವನ್ನು ನಾವು ನೋಡಬೇಕಾದ್ರೆ ಆ ದೈವದ ಸ್ಥಾನಕ್ಕೆ ಹೋಗ್ತೇವೆ, ಅಲ್ಲಿ ಕೈ ಮುಗಿತೇವೆ, ಅಲ್ಲಿ ಪ್ರಾರ್ಥಿಸ್ತೇವೆ. ದೈವದ ಕೊಡಿಯಡಿಯಲ್ಲಿ ನೋಡುವಂಥದ್ದು ನಮಗೆ ಜಗತ್ತಿನಲ್ಲಿ ನೋಡಲಿಕ್ಕಿಲ್ಲ. ಎಲ್ಲಿ ಜಗತ್ತಿನಲ್ಲಿ ಇದೆಯಾ? ವೆಸ್ಟ್ ಇಂಡೀಸಲ್ಲಿ ದೈವಾರಾಧನೆ ಇದೆಯಾ? ದುಬೈಯಲ್ಲಿ ಇದೆಯಾ? ಇಲ್ಲ. ಇವರು ಯಾಕೆ ಅಲ್ಲಿಗೆ ತೋರಿಸಬೇಕು? ಇವರಿಗೆ ಅಲ್ಲಿ ತೋರಿಸುವುದು ದೈವಾರಾಧನೆ ಅಲ್ಲ, ಇವರಿಗೆ ಗಂಟು. ಇವರಿಗೆ ಮಾಡೋಕ್ಕೆ ಬೇರೆ ಏನು ಕೆಲಸ? ಇವರಿಗೆ ಗಂಟು ಸಿಕ್ಕರೆ ಏನೇನು ಬೇಕಾದರೂ ಅವರ ಮನೆಯಲ್ಲಿರುವಂಥ ವಸ್ತುಗಳನ್ನು ಬೇಕಾದರೂ ಮಾರಿ ಅವರು ದುಡ್ಡು ಮಾಡ್ತಾರೆ. ಆ ರೀತಿ ಅವರದ್ದು ಮೆಂಟಾಲಿಟಿ. ನಮ್ಗೆ ನಮ್ಮದು ಮೆಂಟಾಲಿಟಿ ಆ ರೀತಿ ಅಲ್ಲ. ನಮ್ಮದು ದೈವಾರಾಧನೆ. ದೈವಾರಾಧನೆ ಅನ್ನುವುದು ಶ್ರದ್ಧೆ ಭಕ್ತಿಯಿಂದ, ಮೂಲ ನಂಬಿಕೆಯಿಂದ, ಹಿರಿಯರು ಹೇಗೆ ನಂಬಿಕೊಂಡು ಬಂದಿದ್ದಾರೋ ಅದೇ ಆ ನಂಬಿಕೆಯನ್ನು ಇನ್ನೂ ಸಾವಿರಾರು ವರ್ಷ ಹೋದ್ರೂ ಅದೇ ರೀತಿಯಲ್ಲಿ ನಂಬಿಕೆ ಇರಬೇಕು. ಅದು ದೈವ. ನಾಳೆ ನಮಗೆ ಸ್ಟೇಜಲ್ಲಿ ಹೋಗಿ ಗಂಧ ಇಡಲಿಕ್ಕಿಲ್ಲ. ಕಾಲ ಕಲ್ಜಿಗದ ಕೊರಗಜ್ಜನ ಹತ್ರ ಹೋಗಿ ಆ ಸಿನಿಮಾದಲ್ಲಿ ಇವರ ದೇವದಾಸ್ ಕಾಪಿಕಾಡ್ ಹತ್ರ ಗಂಧ ಇಸ್ಕೊಳ್ಳಿಕ್ಕಿಲ್ಲ ನಮಗೆ, ರಿಷಬ್ ಶೆಟ್ಟಿ ಹತ್ರ ನಮಗೆ ಪಡಿಯಾರ ಆರಿಸ್ಲಿಕ್ಕಿಲ್ಲ. ನಮಗೆ ದೈವಾರಾಧನೆ ಇದೆ, ನಮ್ಮ ಮೂಲ ಕಟ್ಟೆ ಇದೆ, 16 ವರ್ಗ 16 ಸಮುದಾಯ, ಆ ರೀತಿಯಲ್ಲಿ ನಾವು ಮಾಡ್ಕೊಂಡು ಹೋಗುವಂಥ ದೈವಾರಾಧನೆ. ಇವರ ಹತ್ರ ನಮಗೇನು ಕಲೀಲಿಕ್ಕಿಲ್ಲ. ಇವರ ಜಗತ್ತಿಗೆ ತಿಳಿಸೋದಾದರೆ ಬೇರೆ ರೀತಿಯಲ್ಲಿ ತಿಳಿಸಲಿ. ಇವರಿಗೆ ಅಂಥ ಒಂದು ತಾಕತ್ತಿದ್ದರೆ ಇವರಿಗೆ ಯಾಕೆ ಬೇರೆ ಸಿನಿಮಾ ಮಾಡಿ? ನೋಡಿ, ನಾನೊಬ್ಬ ಹಿಂದೂ ಆಗಿ, ಇವರು ಕೂಡ ಹಿಂದುವೇ, ನಾವು ಕೂಡ ಹಿಂದುವೇ. ಇವರೊಂದು ಹಿಂದೂ ಆಗಿ ಹಿಂದೂ ದೈವ ದೇವರಿಗೆ ನಿಂದನೆ ಮಾಡುವಂಥ ವ್ಯಕ್ತಿಗಳು ಯಾವ ಸೀಮೆ ಹಿಂದೂಗಳು ಇವರು? ಇವರಿಗೆ ಬೇಜಾರಾಗಲ್ವಾ ನಮ್ಮ ಹಿಂದೂಗಳಿಗೆ ಈ ರೀತಿ ಅಪಹಾಸ್ಯ ಮಾಡಲಿಕ್ಕೆ? ಕೇವಲ ಹಿಂದುತ್ವ ಹಿಂದುತ್ವ ಅಂತೆಲ್ಲ ಜಗತ್ತಿಗೆ ಸಾರಿಸುವಂಥದ್ದು ನೋಡಿ. ನಿಮಗೆಲ್ಲ ಗೊತ್ತಿರ್ಬೋದು, ರೀಸೆಂಟ್ಲಾಗಿ ಒಂದು ಟೀಚರ್ ಒಂದು ಕ್ಲಾಸ್ ಮಾಡುವಾಗ ರಾಮನ ಬಗ್ಗೆ ಒಂದು ಏನು ಹೇಳಿದರು, ಇಡೀ ಸಮಾಜ ಎದ್ದು ನಿಂತು ಮಾತಾಡ್ತು. ಅದೇ ದೈವಾರಾಧನೆಗೆ ಇಷ್ಟು ನಿಂದನೆ ಆಗ್ತಿದ್ರೆ ಸಮಾಜ ಯಾಕೆ ಸುಮ್ಮನೆ ಇದೆ? ನಮ್ಮ ಹಿಂದೂ ಸಮಾಜ ಏನು ಯಾವುದಕ್ಕೆ ಸುಮ್ಮನೆ ಇದೆ? ಇದು ನಮಗೆ ನೋವಾಗುವಂಥ ವಿಚಾರ. ಇದು ಒಂದು ಕಡೆ ಏನಂದರೆ ದೈವಾರಾಧನೆ ಅನ್ನೋದು ಒಂದು ಚಿಕ್ಕ ನಾಡು ನಮ್ಮದು ತುಳುನಾಡು, ಇದೇನು ದೊಡ್ಡದು ನಾಡಲ್ಲ, ಚಿಕ್ಕ ನಾಡು. ಇಲ್ಲಿಯ ನಾಡಿನ ಏನು ಆಚಾರ ವಿಚಾರ ಸಂಸ್ಕೃತಿ ಇದೆಯೋ ಅದನ್ನು ಹೊರರಾಜ್ಯಕ್ಕೆ ಕೊಂಡು ಹೋಗುವಂಥದ್ದು ಏನೂ ಇಲ್ಲ ಇವರಿಗೆ. ಇವರಿಗೆ ಬೇಕಾಗಿರುವಂಥದ್ದು ಹಣವೇ, ಇವರ ದಂಧೆ. ಇವತ್ತು ದಂಧೆ ದಂಧೆ ದಂಧೆ. ನಾನು ನೇರ ಆರೋಪ ಮಾಡ್ತೇನೆ, ಇವರಿಗೆ ಬೇರೆ ಏನು ಕೆಲಸ ಇಲ್ಲ, ಇವರಿಗೆ ದಂಧೆ ಮಾಡೋದು. ಮುಂದಿನ ದಿನಗಳಲ್ಲಿ ಕೂಡ ಇವರ ಷಡ್ಯಂತ್ರ ಇದೆ, ನಿರಂತರವಾಗಿ ಏನೇನು ಮಾಡಿರುವಂಥ ಪ್ಲ್ಯಾನ್ಗಳು ಇರ್ಬೋದು ಇವರದ್ದು ನಾಟಕ ತಂಡದ. ಮುಂದಿನ ಹೋರಾಟ ಸಿನಿಮಾಗಳಿಗೆ ನಾವು ಸ್ಟೇ ಆರ್ಡರ್ ತರ್ತೇವೆ. ನಮಗೆ ಇವಾಗ ಇಡೀ ತುಳುನಾಡು ನಮ್ಮ ಪರವಾಗಿ, ದೈವಾರಾಧನೆ ಸಂರಕ್ಷಣೆ ವೇದಿಕೆ ಪರವಾಗಿ ತುಳುನಾಡು, ಇಡೀ ತುಳುನಾಡು ನಿಂತಿದೆ. ಶಕ್ತಿ ಬಂದಿದೆ ನಮಗೆ. ನಾವೊಂದು ಸಂಘಟನೆ ಮಾಡುವಾಗ ಒಂದು 100-200 ಜನ, ಇದು ಅದೇ ಸಂಘಟನೆಗೆ ಇವತ್ತು ಸಾವಿರಾರು ಜನಗಳ ಒಂದು ಒಗ್ಗಟ್ಟಾಗಿದೆ. ನಮ್ಮ ಕಾರ್ಯಕ್ರಮ ನಡೆದಾಗ ಆ ಒಂದು ಒಗ್ಗಟ್ಟಿನ ಬಲ ಇದೆ. ಮುಂದಿನ ದಿನಗಳಲ್ಲಿ ನಾವು ನೇರವಾಗಿ ಉತ್ತರವನ್ನು ಕೊಡ್ತೇವೆ. ನಾವು
ನಮ್ಮ ತುಳುನಾಡಿನಲ್ಲಿ ಒಂದು ವಿಚಾರ ಭಾರಿ ಪ್ರಚಲಿತವಾಗ್ತಿದೆ, ಒಂದು ಕಲ್ಜಿಗ ಮೂವಿ ಅಂತ. ಕಲ್ಜಿಗ ಮೂವಿಯಲ್ಲಿ ನಮ್ಮ ತುಳುನಾಡಿನ ಭಾರಿ ಒಂದು ಕಾರ್ಣಿಕ ದೈವವಾದ ಕೊರಗಜ್ಜ ದೈವವನ್ನು ಚಿತ್ರದ ಒಂದು ಕಡೇ ಅಲ್ಲಿ ಒಂದು ತೋರಿಸ್ತಾರೆ, ಕೊರಗಜ್ಜವನ್ನು ಬೆಂಕಿಯಲ್ಲಿ ನಲಿಸುವುದೆಲ್ಲ. ಅದಕ್ಕೆ ನಮ್ಮ ಭಾರಿ ವಿರೋಧ ಉಂಟು ತುಳುವಾರ್ದು. ತುಳುವಾರ್ದು ಅಂದರೆ ದೈವಾರಾಧಕರು ಯಾರೆಲ್ಲ ಇದ್ದಾರೆ ತುಳುನಾಡಿನಲ್ಲಿ ಅವರದ್ದೆಲ್ಲ ವಿರೋಧ ಉಂಟು. ಆ ಮೂವಿ ಅವರಿಗೆ ನಾವು ಫೋನ್ ಮಾಡಿ ಕರೆ ಮಾಡಿದ್ವಿ, ತುಂಬ ಅವರನ್ನು ಸಂಪರ್ಕಿಸಲಿಕ್ಕೆ ನಾವು ವ್ಯವಸ್ಥೆ ಎಲ್ಲ ಮಾಡಿದ್ವಿ. ಅವರದ್ದೇನು ನಮಗೆ ರೆಸ್ಪಾನ್ಸ್ ಇಲ್ಲ. ಅಂದರೆ ನಮ್ಮ ಭಾವನೆಗೆ ಧಕ್ಕೆ ಆಗಿದೆ ಅದು. ಕೊರಗಜ್ಜ ದೈವವನ್ನು ನಾವು ಒಂದು ನೇಮ ಕಟ್ಟುವ ಒಂದು ಸ್ಥಳದಲ್ಲಿ ಮಾತ್ರ ನೋಡಲಿಕ್ಕೆ ನಾವು ತುಳುವವರು ಇಚ್ಛೆ ಪಡ್ತೇವೆ. ಅದು ಬಿಟ್ಟು ಎಲ್ಲಿ ವೇದಿಕೆಯಲ್ಲಿ, ಮೂವಿಯಲ್ಲಿ, ನಾಟಕದಲ್ಲಿ ಎಲ್ಲ ಕೊರಗಜ್ಜನನ್ನು ನೋಡಲಿಕ್ಕೆ ನಮ್ಗೆ ಇಷ್ಟ ಇಲ್ಲ. ಹಾಗಾಗಿ ಇವರಿಗೆ ಎಷ್ಟು ಸಲ ಕರೆ ಮಾಡಿದರೆ ಸಹ ಇವರ ಕಡೆಯಿಂದ ಏನೂ ರೆಸ್ಪಾನ್ಸ್ ಇಲ್ಲ. ಅವರ ಪ್ರೊಡ್ಯೂಸರ್ಗೆ ಫೋನ್ ಮಾಡಿದ್ವಿ, ಅವರ ಡೈರೆಕ್ಟರ್ಗೆ ಮಾಡಿದ್ವಿ, ಅವರ ಆ್ಯಕ್ಟರ್ನವರಿಗೆಲ್ಲ ಕಾಲ್ ಮಾಡಿದ್ವಿ. ಮತ್ತು ಅದರಲ್ಲಿ ಇರುವ ಕ್ಯಾಮರಾಮ್ಯಾನ್ ಅವರ ಸ್ವಲ್ಪ ನಮ್ಮ ದೈವಾರಾಧಕರಾಗಿದ್ದರಿಂದ ಅವರೆಲ್ಲ ಹೇಳಿದರು, ಹೌದು ನಮಗೆ ಸಹ ತಪ್ಪು ಕಾಣಿಸ್ತಾ ಉಂಟು, ಆದರೆ ನಾವು ಹೇಗೆ ಹೇಳುದು, ಅವರೆಲ್ಲ ಹಣದ ಆಮಿಷದಲ್ಲಿದ್ದಾರೆ, ನಮ್ಮ ದೈವಾರಾಧನೆಯನ್ನು ಒಪ್ಪಲಿಕ್ಕೆ ತಯಾರಿಲ್ಲ ಅವರೆಲ್ಲ, ಅವರಿಗೆ ಮತ್ತು ದೈವಾರಾಧನೆ ಬಗ್ಗೆ ಅಷ್ಟು ತಿಳುವಳಿಕೆ ಇಲ್ಲ, ಅವರೆಲ್ಲ ಮಂಗಳೂರಿನವರಲ್ಲ, ಬೇರೆ ಭಾಗದವರು.
ಹಾಗೆ ಮತ್ತು ಆ ಮೂವಿದು ರಿವ್ಯೂ ನೋಡುವಾಗ ಸ್ವಲ್ಪ ಸಮರ್ಥನೆ ಎಲ್ಲ ಮಾಡ್ತಿದ್ರು ಮೂವಿಯವರು. ನಮ್ಮ ಮೂವಿಯಿಂದಾಗಿ ದೈವಾರಾಧನೆ ತುಂಬ ಜನಕ್ಕೆ ತಿಳಿದಿದೆ ಅಂತ. ಅವರಿಗೊಂದು ಸ್ಪಷ್ಟವಾಗಿ ಈ ಮೂಲಕ ತಿಳಿಸುವುದೇನೆಂದರೆ, ಇವರ ಈ ಇಂಥ ತುಂಬ ದೈವದ ಮೂವಿಗಳು ಬರೋದಕ್ಕಿಂತ ಮುಂಚೆ ಸಹ ನಮ್ಮ ಕೊರಗಜ್ಜನ ಕಾರಣಕ್ಕೆ ಇಡೀ ತುಳುನಾಡಿಗೆ ಅಲ್ಲ, ಬೇರೆ ವಿದೇಶಕ್ಕೆ ಎಲ್ಲ ಕಡೆಗೆ ಗೊತ್ತು ನಮ್ಮ ಕೊರಗಜ್ಜ ಹೇಗೆ ಅಂತ. ಹಾಗೆ ಇವರು ಹೇಗೆ ಮಾಡಿದ್ದಾರೆ ಅಂದರೆ, ಈ ದೈವದ ಎಂತ ಎಲ್ಲ ಉಂಟು ನೇಮದ ಕಾಲದಲ್ಲಿ ಆಗ್ತದೆ, ಅದನ್ನೆಲ್ಲ ಮೂವಿಯಲ್ಲಿ ಮಾಡಿದ್ದಾರೆ. ಮೂವಿಯಲ್ಲಿ ಮಾಡಿ ಇವರು ಒಂದು ಗಂಧ ಎಲ್ಲ ಕೊಡ್ತಿದ್ರೆ ಅದು ಸಹ ನೇಮದ ಆಗ್ತಿತ್ತು. ಅದಕ್ಕೆ ಒಂದು ನಮ್ಮದು ಕಟ್ಟುಂಟು, ಒಂದು ನೇಮಕ್ಕೆ ಸೂತಗಾದವರೆಲ್ಲ ಹೋಗ್ಲಿಕ್ಕೆ ಇಲ್ಲ ಅಂತ. ಈಗ ಅಜ್ಜನನ್ನು ಮೂವಿಯಲ್ಲಿ ತಂದಿದ್ದಾರೆ. ಈ ಸೂತಗಾದ ಹೆಂಗಸರೆಲ್ಲ ಹೋಗ್ತಾರೆ ಮೂವಿಗೆ, ಅದೆಷ್ಟು ಸರಿ? ನಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆ ತರ್ತದೆ ಅದೆಲ್ಲ. ಮತ್ತು ಇವರದ್ದೊಂದು ಷಡ್ಯಂತ್ರ ಅಂತ ಹೇಳ್ಬೋದು. ಈ ನಮ್ಮ ಹಿಂದೂ ಸಮಾಜವನ್ನು ಈ ರೀತಿ ಮಾಡಿ ಒಡೆಯುವ ಪ್ರಯತ್ನ ಇವರದೆಲ್ಲ. ಇವರ ಹಿಂದೆ ಸ್ವಲ್ಪ ದೊಡ್ಡ ಒಂದು ಕೈಗಳು ಇರ್ಬೋದು, ಕಾಣದ ಕೈಗಳೆಲ್ಲ. ಅಂದರೆ ನಮ್ಮ ಹಿಂದೂ ಸಮಾಜವನ್ನು ಎರಡು ಭಾಗ ಮಾಡುವ ಉದ್ದೇಶ ಆಗಿರ್ಬೋದು. ಈ ದೈವಾರಾಧನೆಯನ್ನು ಇವರು ಮಾಡಿ ಹೋಗ್ತಾರೆ. ಮತ್ತು ಇದರ ಹಿಂದೆ ಆಗುವ ಅನಾಹುತವನ್ನು ತಗೊಳ್ಳಿಕ್ಕೆ ಇವರು ಬರೋದಿಲ್ಲ, ನಮ್ಮ ಸಂಘಟನೆ ಇದಕ್ಕೆ ತಲೆ ಕೊಡ್ತದೆ. ಹಾಗೆ ಇವರೆಲ್ಲ ಮೂವಿ ಮಾಡ್ತಾರೆ, ಇವರ ಹಣ ಎಲ್ಲ ಮಾಡ್ತಾರೆ, ಇವರು ಹೋಗ್ತಾರೆ. ಮತ್ತು ಅದರ ಬಗ್ಗೆ ಕೊರಗಜ್ಜನಿಗೆ ಆದ ಅಪಮಾನ ಅಪಚಾರವನ್ನು ಕೇಳಲಿಕ್ಕೆ ಯಾವುದೇ ಮೂವಿ ಆಗಲಿ ಕಲ್ಜಿಗ ತಂಡ ಆಗಲಿ ಬರೋದಿಲ್ಲ. ಅದಕ್ಕೆ ನಮ್ಮ ತುಳುನಾಡಿನ ನೈಜ ಭಕ್ತರು ಮತ್ತು ದೈವಾರಾಧಕರು ನಮ್ಮ ಸಂಘಟನೆ ತಲೆ ಕೊಡ್ತದೆ ಇದಕ್ಕೆಲ್ಲ. ಇದು 2009ರಲ್ಲಿ ನಮ್ಮದೊಂದು ನಮ್ಮ ತುಳುನಾಡಿನವರ ಕೆಲವು ದೈವಾರಾಧಕರೆಲ್ಲ ಇದಕ್ಕೆ ಆಕ್ಷೇಪ ಮಾಡಿದರು. ಈಗೆಲ್ಲ ಡಿ ಸಿಗೆ ಹೋಗಿ ಮನವಿ ಕೊಟ್ಟಿದ್ದರು, ಈಗೆಲ್ಲ ಮಾಡೋದು ತಪ್ಪು ದೈವದ್ದೆಲ್ಲ. ಅದಕ್ಕೆ ಡಿ ಸಿ ಒಂದು ಸುತ್ತೋಲೆ ಹೊರಡಿಸಿದರು 2009ರಲ್ಲಿ. ಆ ಸುತ್ತೋಲೆಯಲ್ಲಿ ಏನಿತ್ತಂದರೆ, ಭೂತಾರಾಧನೆ ದೈವಾರಾಧನೆ ಎಲ್ಲ ನಮ್ಮ ಈ 4 ಚೌಕಟ್ಟಿನ ಒಳಗಡೆ ಮಾತ್ರ, 16 ಕಟ್ಲೆ ಬಿಟ್ಟು ಬೇರೆ ಎಲ್ಲಿ ಸಾಗಬಾರ್ದು ಅಂತ ಒಂದು ಕಟ್ಟುಂಟು ನಮ್ಮದು ದೈವಾರಾಧನೆಯಲ್ಲಿ. ಅದು ಬಿಟ್ಟು ಎಲ್ಲಿ ಸಾಗಬಾರ್ದು ಅಂದರೆ ಈ ಮೂವಿಯಲ್ಲಿ, ನಾಟಕದಲ್ಲಿ, ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಇಂಥ ಎಲ್ಲಿ ವೇದಿಕೆಯಲ್ಲಿ ಆಗಬಾರ್ದು ಅಂತ ಡಿ ಸಿ ಸುತ್ತೋಲೆ ಮಾಡಿಸಿದರು, ಹೊರಡಿಸಿದರು. ಆ ಸುತ್ತೋಲೆಯನ್ನು ಪುನಃ ನಾವು ಈ ಡಿ ಸಿಗೊಂದು ಮನವಿ ಮಾಡುವ ಮೂಲಕ ಪುನೊಮ್ಮೆ ಆ ಸುತ್ತೋಲೆಯನ್ನು ಹೊರಡಿಸುವ ಕೆಲಸವನ್ನು ನಮ್ಮ ಸಂಘಟನೆ ಮೂಲಕ ಮಾಡ್ತೇವೆ ಅಂತ ಮಾಧ್ಯಮದ ಮುಖಾಂತರ ಎಲ್ಲರಿಗೂ ತಿಳಿಸ್ತಿದ್ದೇವೆ. ಹಾಂ, ಫಿಲ್ಮ್ ನಮ್ಮ ಸಂಘಟನೆಯ ಕೆಲವರು ನಮ್ಮ ಸದಸ್ಯರು, ನಮ್ಮ ಆಪ್ತರೆಲ್ಲ ನೋಡಿದರು. ಅವರಿಗೆ ನೋಡಿ ಆ ಮೂವಿಯನ್ನು ತಗೊಳ್ಳಿಕ್ಕೆ ಆಗಲಿಲ್ಲ. ಅಂದರೆ ನಮಗೆ ದೈವವನ್ನೊಂದು ಕೊಡಿಯಡಿಯಲ್ಲಿ ನೋಡಿ ನಮಗೆ ಅಂದರೆ ದೈವ ಅಂತ ಕೈ ಮುಗಿತೇವೆ. ಅಲ್ಲಿ ದೈವದ ಎಂತ ಎಲ್ಲ ಕಟ್ಟು ಕಟ್ಟಲೆ ಉಂಟು, ದೈವದ ಎಲ್ಲ ಬಣ್ಣ ಎಂತ ಉಂಟು, ಒಂದು ನೇಮವೇ ಮಾಡಿದ್ದಾರೆ ಅಂತ ಹೇಳ್ಬೋದು. ಒಂದು ಗಂಧ ಒಂದು ಕೊಡ್ತಿದ್ರೆ ಕಲ್ಜಿಗ ಮೂವಿ ನೇಮವೇ ಆಗ್ತಿತ್ತು. ಇವರ ಮೂವಿಯಿಂದಾಗಿ ಇನ್ನು ನೇಮದಲ್ಲಿ ಸಹ ಟಿಕೆಟ್ ಕೊಡ್ಬೋದು ಅಂತ ನನ್ನದೊಂದು ಅಭಿಪ್ರಾಯ. ಇನ್ನು ಮುಂದೆ ನಾವು ನೇಮಕ್ಕೆ ಸಹ ಟಿಕೆಟ್ ಕೊಟ್ಟು ಹೋಗ್ಬೋದು. ಇವರ ಪಿಕ್ಚರ್ ಹೇಗೆ ಕರೀತಾರೆ ಪ್ರೀಮಿಯರ್ ಶೋಗೆ, ಹಾಗೆ ನಮ್ಮನ್ನು ಸಹ ಟಿಕೆಟ್ ಕೊಟ್ಟು ನೇಮಕ್ಕೆ ಬನ್ನಿ ಅಂತ ಕರೆಯುವ ದಿನ ಏನು ದೂರ ಇಲ್ಲ.
ಈ ಮುಂಚೆ ಕೂಡ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಮಾನವ ಹಕ್ಕು ಆಯೋಗದಿಂದ ಈ ಮುಂಚಿನ DC ಅವರು ಕೂಡ ಜಿಲ್ಲಾಧಿಕಾರಿಗಳವರ ಸುತ್ತೋಲೆಯ ಮೂಲಕ ಮಾನವ ಹಕ್ಕು ಅವರ ಹೋರಾಟದಿಂದ ಅವರು ತಯಾರಿಸಿದಂಥ ಪಂಬದ ಪರವ ನಲಿಕೆ ಈ ಸಮುದಾಯಕ್ಕೆ ಬೇರೆ ಬೇರೆ ಸಮುದಾಯ ಆ ಚಾಕಿರಿಗೆ ಸಂಬಂಧಪಟ್ಟಂಥ 16 ವರ್ಗಗಳು ಏನುಂಟು ನೋಡಿ, ಅದನ್ನು ಒಟ್ಟುಗೂಡಿಸಿ ಒಂದು ಸಂಘಟನೆ ಮಾಡಿ ಅದರಲ್ಲಿ ಬರುವಂಥ ಒಂದು ದೈವಾರಾಧನೆಗೆ ಸಂಬಂಧಪಟ್ಟಂತಹ ಅಲ್ಲಿ ನೋವಾಗುವಂಥ ವಿಚಾರಗಳು, ಪ್ರಸ್ತುತ ಇರುವಂಥ ಈ ಮಾಧ್ಯಮಗಳಲ್ಲಿರುವಂಥ ಒಂದು ವಿಷಯ ಅಂತಂದರೆ ಸಾರ್ವಜನಿಕ ವೇದಿಕೆಗಳಲ್ಲಿ ದೈವಾರಾಧನೆಯನ್ನು ಅಪಾಯಕ್ಕೆ ತರಬಾರದು ಅನ್ನುವಂಥ ಒಂದು ವಿಶೇಷ ನಮ್ಮ ಒಂದು ಹೋರಾಟ. ಅದರಲ್ಲೂ ಯಕ್ಷಗಾನ ಇರ್ಬೋದು, ನಾಟಕ ಇರ್ಬೋದು, ಬೇರೆ ಬೇರೆ ಸಾಂಸ್ಕೃತಿಕವಾದಂಥ ಕಾರ್ಯಕ್ರಮಗಳಲ್ಲಿ, ವೇದಿಕೆಗಳಲ್ಲಿ ಮತ್ತು ಚೌತಿ ಹಬ್ಬ ಇರ್ಬೋದು, ಅಷ್ಟಮಿ ಹಬ್ಬ ಇರ್ಬೋದು, ಚೌತಿ, ಬೇರೆ ಬೇರೆ ರೀತಿಯ ಸಾಂಸ್ಕೃತಿಕವಾಗಿರೋಂಥ ಒಂದು ಆಚರಣೆ ಪದ್ಧತಿಯಲ್ಲಿ ಕೂಡ ಬೇರೆ ಬೇರೆ ರೀತಿಯ ದೇವರುಗಳನ್ನು ಬಳಸುವಂಥ ಒಂದು ಪದ್ಧತಿ ಮತ್ತೊಂದು ಮನೋರಂಜನೆಯಾಗಿ ಉಪಯೋಗಿಸುವಂಥ ಒಂದು ದೈವಾರಾಧನೆ ತರ್ತಾ ಇದ್ದಾರೆ. ದೈವಾರಾಧನೆ ಅಂತಾರೆ ಅದು ಬಹುಶಃ ತುಳುನಾಡಿನಲ್ಲಿ ಬ್ರಹ್ಮಸೃಷ್ಟಿ ಅಂತ ಹೇಳೋದು. ನಾವು ಈ ಕದ್ರಿ ಕ್ಷೇತ್ರಕ್ಕೆ ವಿಶೇಷವಾಗಿ ಮೂಡಾಯಿಗಿರಿಟ ನಮ್ಮ ತುಳುನಾಡು ಪ್ರಾರ್ಥನಾ ಸಾಹಿತ್ಯದಲ್ಲಿ ಬರ್ತದೆ. ಮೂಡಾಯಿಗಿರಿಟ ತಿಮ್ಮಪ್ಪ ದೇವರಂದಾನ ಪಡ್ಡೋಯಿಗಿರಿಟ ಮಂಜುನಾಥ ದೇವರಂತ. ಅದನ್ನು ಪಡ್ಡೋಯಿಗಿರಿಟ ಮಂಜುನಾಥ ದೇವರಂದರೆ ಕ್ಷೇತ್ರದಲ್ಲಿ ಇರುವಂಥ ನಮ್ಮ ಪ್ರಸ್ತುತ ಮಾತುಬೀಡ ಮಂಜುನಾಥ ದೇವರ ಸಾನ್ನಿಧ್ಯದಲ್ಲಿ ನಾವು ಸೇರಿದ್ದೇವೆ ಈ ಪ್ರದೇಶದಲ್ಲಿ ಮುಸ್ಸಂಜೆಯ ಹೊತ್ತಿನಲ್ಲಿ. ಬಹುಶಃ ಇದು ಒಂದು ಯಾರೂ ಅಪಹಾಸ್ಯ ಮಾಡ್ತಾ ಇದ್ದಾರೆ ನೋಡಿ, ಆ ದೈವಾರಾಧನೆ ಸಾರ್ವಜನಿಕ ವೇದಿಕೆ ಮತ್ತು ಪ್ರಸ್ತುತ ಬೇರೆ ಬೇರೆ ಅವರ ಸ್ವಂತ ದುರುಪಯೋಗ ಮಾಡ್ತಾ ಇದ್ದಾರೆ. ಇದೊಂದು ಅಂತ್ಯಕಾಲಕ್ಕೆ ಅಂತ ನಾನು ಹೇಳೋದು. ಈ ಕ್ಷೇತ್ರದಲ್ಲಿ ಒಂದು ಮುಸ್ಸಂಜೆಯ ಹೊತ್ತಿನಲ್ಲಿ ಒಂದು ಇಡೀ ದೇವಾರಾಧನೆ ಮಾಡುವಂಥ ಎಲ್ಲ ಭಕ್ತರಿಗೂ ಕೂಡ ಇದೊಂದು ಮನಸ್ಸಿಗೆ ತುಂಬ ಬೇಸರ ಆಗಿದೆ. ಬಹುಶಃ ಕಾಂತಾರ ಬರುವ ಸಂದರ್ಭದಲ್ಲಿ ಯಾರಾದರೂ ಬೇರೆ ಬೇರೆ ರೀತಿಯಲ್ಲಿ ಕಾಂತಾರ ಒಂದು ಸಿನಿಮಾ ಬರುವ ಸಂದರ್ಭದಲ್ಲಿ ಕೂಡ ಬೇರೆ ಬೇರೆ ರೀತಿಯಲ್ಲಿ ಹೋರಾಟ ಮಾಡಿದ್ದೇವೆ. ಬೆಂಗಳೂರು ಪ್ರದೇಶದಲ್ಲಿ, ಹೈದರಾಬಾದ್ ಪ್ರದೇಶದಲ್ಲಿ ಬೇರೆ ಬೇರೆ ಅದನ್ನು ಪ್ರಸ್ತುತ ಯಾರು ದೇವಾರಾಧನೆಯ ಆ ಕಸಬನ್ನು ಅಥವಾ ದೈವದ ವೇಷವನ್ನು ಯಾರು ಹಾಕಬಾರ್ದು ಅವರು ಕೂಡ ಹಾಕಿದ್ದಾರೆ. ಹಾಕಿ ತುಂಬ ಬೇಸರ ಆಗಿದೆ. ಅದಕ್ಕೆ ಪ್ರಸ್ತುತ ನಾವು ಉತ್ತರ ಕೊಟ್ಟಿದ್ದೇವೆ. ಆ ಹೊತ್ತಿನಲ್ಲಿ ಅವರಿಗೆ ಪರಿವರ್ತನೆ ಆಗಿದೆ. ನಾವು ಮಾಡಿದಂಥ ತಪ್ಪುಗಳನ್ನು ಅಂತ ಕ್ಷೇತ್ರಕ್ಕೆ ಬಂದು ಅವರ ತಪ್ಪುವನ್ನು ಅವರೇ ಪ್ರಾಯಶ್ಚಿತ ಮಾಡಿದ್ದಾರೆ. ಮೊನ್ನೆ ಮೊನ್ನೆ ಕೂಡ ಒಂದು ಕ್ಷೇತ್ರದಲ್ಲಿ ನಮ್ಮ ಪ್ರದೇಶದಲ್ಲಿ ನಡೆಯಿತು. ಅದಕ್ಕೆ ಬೇಕಾಗಿದ್ದು ಅವರು ಅವರ ಮನವರಿಕೆ ಆಯಿತು, ಅದನ್ನು ಮಾಡಿದ್ದಾರೆ. ಮೊನ್ನೆ ಒಂದು ಬೇಸರದ ಒಂದು ವಿಶೇಷ, ಒಂದು ಕಲ್ಲುಟ್ಟಿ ಅಂದರೆ ಕುಟುಂಬದ ಇಡೀ ತುಳುನಾಡು ಪದ್ಧತಿಯಲ್ಲಿ ಹೇಳುವುದಂದರೆ ಎಷ್ಟು ರಾಜಂದೇವಗಳಿದ್ದರೂ ಮನೆ ದೇವತೆಗಳಾಗಿ ಆರಾಧನೆ, ಮನದೇವಗಳ ಆರಾಧನೆ ಮಾಡುವಂಥ ಕಲ್ಲುಟ್ಟಿ ಮತ್ತು ಪಂಜುರ್ಲಿ ಅಂತ ಹೇಳೋದು. ಪ್ರಸ್ತುತ ತಾಯಿ ಸ್ವರೂಪದಲ್ಲಿ, ಮಾತೃ ಸ್ವರೂಪದಲ್ಲಿ ಇರುವಂಥ ಒಂದು ಕಲ್ಲುಟ್ಟಿ ದೈವವನ್ನು ಮೊನ್ನೆ ಒಂದು ವೇದಿಕೆಯಲ್ಲಿ ಅದನ್ನು ಪ್ರದರ್ಶನ ಮಾಡಿತು. ಅದು ತುಂಬ ಬೇಸರ ಆಗಿದೆ. ಬಹುಶಃ ಈ ಪ್ರಾಯಶ್ಚಿತ್ತಕ್ಕೆ ಬಹುಶಃ ಯಾರು ಮಾಡಿದ್ದಾನೆ ನೋಡಿ, ಅದಕ್ಕೆ ಬಹುಶಃ ಅದಕ್ಕೆ ಆ ಕಲ್ಲುಟ್ಟಿಗೆ ಪ್ರಸ್ತುತ ಅವಾಗ ಸೇವೆ ಕೊಟ್ಟೆ ಆ ಪ್ರಾಯಶ್ಚಿತ್ತ ಮಾಡಬೇಕು ಅವನು. ಏನು ಅದನ್ನು ಅದನ್ನು ಏನಂದರೆ ಒಂದು ಉತ್ತರ ಕೇಳಿದರೆ ಅದಕ್ಕೆ ಸರಿಯಾದ ಉತ್ತರ ಇಲ್ಲ ಅದರಲ್ಲಿ.
ಆದ್ದರಿಂದ ನಾವು ಹೇಳುವುದಂದರೆ ಆ ಹುಡುಗ ಕೂಡ ಯಾರು ನಿರ್ದೇಶನ ಮಾಡ್ತಾರೆ ನೋಡಿ, ನಿರ್ದೇಶಕರು ಕೂಡ ಒಂದು ತಾಯಿ ತಂದೆಯ ರೀತಿಯಲ್ಲಿ ಇರಬೇಕು. ಒಂದು ಒಂದು ಹುಡುಗನಿಗೆ ಒಂದು ಪ್ರಸ್ತುತ ನಿರ್ದೇಶನ ಮಾಡುವಾಗ ಯಾವ ವೇಷವನ್ನು ಕೊಟ್ಟರೆ, ಯಾವ ಸನ್ನಿವೇಶವನ್ನು ಕೊಟ್ಟರೆ ಇವ ಮಾಡ್ತಾನೆ ಅನ್ನೋದಲ್ಲ, ನಮ್ಮ ಮಕ್ಕಳನ್ನು ನಾವೇ ಬೆಳೆಸಬೇಕು. ಆದ್ದರಿಂದ ಆ ನಿರ್ದೇಶಕರಿಗೆ ಕೂಡ ನಾವು ಈ ಕ್ಷೇತ್ರದಲ್ಲಿ ಹೇಳುವುದಂದರೆ, ಪ್ರಸ್ತುತ ಯಾವ ಹುಡುಗ ಇದು ಬೆಳೆಯುವ ಮೊಳಕೆಯಲ್ಲಿ ಇರುವಂತೆ ಅದು ಗಿಡವಾಗಿ ಬಾಗೋದು ಮತ್ತು ಮರವಾಗಿ ಬಾಗುವುದಿಲ್ಲ. ಗಿಡವಾಗಿ ಅದನ್ನು ಅವನಿಗೆ ಸರಿ ಮಾಡಿಸಬೇಕು. ಯಾರು ನಿರ್ದೇಶನ ಕೊಟ್ಟಿದ್ದಾರೆ ನೋಡಿ, ಆ ನಿರ್ದೇಶಕರಿಗೆ ಸರಿಯಾಗಿ ಆ ಪ್ರಾಯಶ್ಚಿತ್ತವನ್ನು ಆ ಹುಡುಗನ ಕೈಯಲ್ಲಿ ಮಾಡಿಸಬೇಕು. ಪ್ರಸ್ತುತ ನಮ್ಮ ಸಂಘಟಕರು ಫೋನ್ ಮಾಡಿ ಕರೆ ಮಾಡಿ ಎಷ್ಟು ಹೋರಾಟ ಮಾಡ್ತಾರೆ. ಆದರೆ ನಾನು ಹೇಳುವುದು ಪ್ರಸ್ತುತ ಇನ್ನು ಕಲ್ಜಿಗ ಅಂತ, ಕಲ್ಜಿಗ ಕಲ್ಜಿಗ ಅದೇ ಹಾಂ ಕಾಲ ಕಲ್ಜಿಗ ಅಂತ, ಬಹುಶಃ ಇದು ಕಾಲ ಕಲ್ಜಿಗ ಅಂತ ಈ ಮುಸ್ಸಂಜೆ ಇದು ಅವರಿಗೆ ಕೂಡ ಕಾಲ ಕಲ್ಜಿಗ ಅಂತ. ಈ ಕಾಲ ಕಲ್ಜಿಗದಲ್ಲಿ ಈ ರೀತಿ ಆಗುವುದು ಧರ್ಮ ಮತ್ತು ಅಧರ್ಮದ ಮಧ್ಯೆ ಇರುವಂಥ ಹೋರಾಟ, ಅದೊಂದು ದೈವ ಮತ್ತು ಅಧರ್ಮದ ಮಧ್ಯೆ ಇರುವಂಥ ಹೋರಾಟ ಈ ಭಕ್ತರಿಗೆ ತುಂಬ ಬೇಸರ ಆಗಿದೆ. ಎಲ್ಲ ಜಾತಿ ವರ್ಗಗಳು ಸೇರಿದ್ದಾರೆ ಇಲ್ಲಿ. ಪ್ರಸ್ತುತ ದೈವಾರಾಧನೆ ಎನ್ನುವುದು ಒಂದು ಜಾತಿಗೆ ಸಂಬಂಧಪಟ್ಟಂಥ ವಿಷಯ ಅಲ್ಲ. 16 ಜಾತಿ ವರ್ಗ ಏನು ಉಂಟು ತುಳುನಾಡಲ್ಲಿ, ಅದು ಎಲ್ಲರಿಗೆ ಸಂಬಂಧಪಟ್ಟಂಥ ವಿಷಯ. ಯಾರು ಕೂಡ ಅದರ ಬಗ್ಗೆ ಮಾತಾಡ್ಬೋದು, ಯಾರು ಕೂಡ ಅದು ಹೋರಾಟ ಮಾಡ್ಬೋದು. ಅದರ ಮೇಲೆ ಇರುವಂಥ ನಂಬಿಕೆ, ಭಕ್ತಿ, ಯಾವ ವಿಶ್ವಾಸ ಉಂಟು ನೋಡಿ, ವಿಶ್ವಾಸವೇ ನಮ್ಮ ಫಲದಾಯಕ ಅಂತ ಹೇಳುವುದು. ಆ ವಿಶ್ವಾಸಕ್ಕೆ ನಾವಿಟ್ಟಂಥ ವಿಶ್ವಾಸಕ್ಕೆ, ನಾವಿಟ್ಟಂಥ ನಾವು ಯಾವ ಸತ್ಯವನ್ನು ಆರಾಧನೆ ಮಾಡ್ತಾಯಿದ್ದೀವಿ, ಆ ವಿಶ್ವಾಸಕ್ಕೆ ಘಾತಕ ಆದರೆ ಪ್ರಸ್ತುತ ದೈವಗಳು ಕೂಡ, ಯಾವ ದೈವ ಕೂಡ, ಯಾವ ದೇವತೆಯವರು ಕೂಡ, ಯಾವ ಗುರುಗಳು ಕೂಡ ಕ್ಷಮೆ ಮಾಡಲಿಕ್ಕಿಲ್ಲ. ಈ ಕದ್ರಿ ಕ್ಷೇತ್ರದಲ್ಲಿ ಒಂದು ಪ್ರಾರ್ಥನೆ ಮಾಡಿದರೆ ಬೇರೆ ಯಾವ ಬೇಕಾದರೆ ಎಲ್ಲಿ ಉತ್ತರಕ್ಕೆ ಹೋದರೆ ಕೂಡ ಅಲ್ಲಿ ಅವನಿಗೆ ವಿಮೋಚನೆ ಇಲ್ಲ. ಎಲ್ಲ ಕ್ಷೇತ್ರ ಈಗ ಬರುವುದಕ್ಕಿಂತ ಮುಂಚೆ ಇಲ್ಲಿ ಮಾಡುವಂಥ ಪ್ರೆಸ್ ಮೀಟಿಂಗಿಗೆ ಕೂಡ ಇಲ್ಲಿ ಕ್ಷೇತ್ರದಲ್ಲಿ ಪ್ರಾರ್ಥನೆ ಮಾಡಿ ಬಂದದ್ದು ನಾವು. ಮೊದಲಿಗೆ ಮಂಜುನಾಥ ಸ್ವಾಮಿ, ದೈವಗಳಂದರೆ ಎಲ್ಲ ದೈವಗಳೇ ಆರಾಧನೆ ಶಕ್ತಿ ಅಂದರೆ ಶಿವನೇ. ಆದ್ದರಿಂದ ಈ ಕ್ಷೇತ್ರ ಪುಣ್ಯಕ್ಷೇತ್ರ ದಕ್ಷಿಣ ಕಾಶಿ. ಆದ್ದರಿಂದ ನಾವು ಯಾವ ಕಲ್ಜಿಗ, ಕಾಲಕಲ್ಜಿಗ ಎನ್ನುವಂಥ ಕಾಲಕಲ್ಜಿಗ, ಅದರಲ್ಲಿ ಪ್ರಸ್ತುತ ಕೊರಗಜ್ಜನ, ಕೊರಗತನಿಯ ದೈವ. ಆದ್ದರಿಂದ ಈ ಕ್ಷೇತ್ರಕ್ಕೆ ಬಂದಂಥ ವಿಶೇಷ ಅಂತೂ ಅದರದಾದಂಥ ಪ್ರಾರ್ಥನಾ ಸಾಹಿತ್ಯ ಉಂಟು ಕೊರಗಜ್ಜ ದೈವಕ್ಕೆ ಸಂಬಂಧಪಟ್ಟಂಥ. ಆದರೆ ಮೊದಲು ನಾವು ಕ್ಷೇತ್ರದ ಸ್ವಾಮಿಯಲ್ಲಿ ಪ್ರಾರ್ಥಿಸುವುದು. ಆದ್ದರಿಂದ ಯಾರು ನಿರ್ದೇಶಕರಿದ್ದಾರೆ, ಯಾರು ಪ್ರೊಡ್ಯೂಸರ್ ಇದ್ದಾರೆ, ಈ ಬಗ್ಗೆ ಸ್ವಲ್ಪ ಎಚ್ಚರಿಕೆ ತಗೊಂಡ್ರೆ ಒಳ್ಳೆಯದು. ಮುಂದಿನ ಕಾನೂನಾತ್ಮಕವಾಗಿ ಯಾವ ರೀತಿಯ ಹೋರಾಟ ಉಂಟು ನೋಡಿ, ಅದನ್ನು ಸಂಘಟನೆಯಾಗಿ ಎಲ್ಲ ಜಾತಿ ವರ್ಗಗಳನ್ನು ಸೇರಿಸಿ ಅವರು ಮಾಡ್ತಾರೆ ಎನ್ನುವಂಥ ವಿಶ್ವಾಸ ಇದೆ. ಆ ಕಾನೂನಿಗೆ, ಆ ಧರ್ಮಕ್ಕೆ ಖಂಡಿತವಾಗಲೂ ಜಯ ಸಿಗ್ತದೆ ಅಂತ ವಿಶ್ವಾಸ ನಮಗಿದೆ ಖಂಡಿತವಾಗಲೂ. ಕಮಲಾಕ್ಷ ಗಂಧಗೌಡ.
ನಮ್ಮದೊಂದು ನಿರ್ಧಾರ ಇದೆ, ನಾವೆಲ್ಲರೂ ತುಳುವರು ಸೇರಿ ಒಂದು ಮೂಲ ಇದೆ ದೈವದ್ದು, ಎಲ್ಲೆಲ್ಲಿ ಮೂಲ ಇದೆ ಅಲ್ಲಿ ನಮ್ಮ ಕಣ್ಣೀರನ್ನು ಬಿಟ್ಟು ಆ ಜಾಗಕ್ಕೆ ತೆಂಗಿನಕಾಯಿ ಒಡೆಯುವಂಥದ್ದು. ಇದು ನೇರ. ನಮಗೆ ಸಹಿಸುವಂಥದ್ದು ಸಹಿಸಾಗಿದೆ, ನೋವಾಗಿದೆ. ಇವರು ಮತ್ತೆ ಮತ್ತೆ ಅದೇ ಪದೇ ತಪ್ಪನ್ನು ಮಾಡ್ತಿದ್ರೆ ಇವರಿಗೆ ಮುಂದಿನ ದಿನಗಳಲ್ಲಿ ನಮ್ಮದು ಏನು ಉತ್ತರ ಇದೆ ಅದನ್ನು ಖಂಡಿತವಾಗಿ ನಾವು ಕೊಡ್ತೇವೆ. ಇನ್ನು ನೋಡಲಿಕ್ಕೆ ಇಲ್ಲ, ಇನ್ನು ನೋಡುವಂಥ ಸಹಿಸುವಂಥದ್ದು ಮಾತೇ ಇಲ್ಲ. ಯಾಕಂದರೆ ದೈವಾರಾಧನೆ ಇವರು ಬಳಸಿ ಇಷ್ಟು ನಿಂದನೆ ಮಾಡಿ ಬರುವ ವ್ಯಕ್ತಿಗಳಿಗೆ ನಾವು ಮಾಡುವಂಥ ಕೆಲಸ ಇದೆ. ನಾವು ದೈವಸ್ಥಾನಕ್ಕೆ ಮೂಲಕ್ಕೆ ಹೋಗ್ತೇವೆ, ದೈವವನ್ನು ಪ್ರಾರ್ಥಿಸ್ತೇವೆ. ನಮ್ಮ ಏನು ನೋವಾಗಿದೆಯೋ, ನಮಗೆ ದೈವಾರಾಧನೆಯಲ್ಲಿ ಏನು ಆಗಿದೆಯೋ, ಅಪಹಾಸ್ಯ ಆಗಿದೆಯೋ ಅದನ್ನು ಆ ದೈವದ ಮುಂದೆ ಇಟ್ಟು ತೆಂಗಿನಕಾಯಿ ಒಡೆಯುವುದು ದೈವವನ್ನು ನೋಡಲಿ ಅಲ್ವಾ?
ಈಗ ನಿಮಗೆ ಆಕ್ರೋಶ ಯಾಕೆ ಅದರ ಬಗ್ಗೆ?
ಆಕ್ರೋಶ ಅಂದರೆ ನಮಗೆ ನಮ್ಮ ದೈವಾರಾಧನೆಯನ್ನು ನಾವು ಕೊಡಿಯಡಿ ನೋಡುವಂಥ ದೈವಾರಾಧನೆ, ಇವರ ನಾಟಕ ಸಿನಿಮಾದಲ್ಲಿ ನೋಡುವಂಥ ದೈವಾರಾಧನೆ ಅಲ್ಲ. ಇವರು ನಾಟಕ ಸಿನಿಮಾದಲ್ಲಿ ಬಳಸುವುದಾದರೆ ಬೇರೆ ಕತೆ ಮಾಡಲಿ, ಇವರದ್ದು ಫ್ಯಾಮಿಲಿದು ಸ್ಟೋರಿ ಮಾಡಲಿ, ದೈವಾರಾಧನೆದು ಸ್ಟೋರಿ ಯಾಕೆ ಮಾಡಬೇಕು? ನಮಗೆ ನಮ್ಮ ನಮ್ಮ ತುಳುನಾಡಿನಲ್ಲಿ ಗುರುವೀರ ಕಲಿಸಿದಂಥ ದೈವಾರಾಧನೆದ ಇತಿಹಾಸ ಇದೆ. ಇವರ ಇತಿಹಾಸದ ಅವರ ದೇವದಾಸ್ ಕಾಪಿಕಾಡು ಅವರು ಹೇಳ್ತಾರೆ, ದೈವಾರಾಧನೆ ಸಿನಿಮಾ ಮಾಡಿದ ನಂತರ ದೈವಾರಾಧನೆ ಒಂದು ಅದ್ಭುತ ಶಕ್ತಿ ಬಂತಂತ. ಇವರದ್ದು ಸಿನಿಮಾ ಯಾವಾಗ ಬಂದದ್ದು? ದೈವಾರಾಧನೆ ಹಿಂದಿನಿಂದ ಇತ್ತು. ಇವರಿಂದ ದೈವಾರಾಧನೆ ಅಲ್ಲ, ಇವರ ಸಿನಿಮಾ ನಾಟಕದಿಂದ ದೈವಾರಾಧನೆ ಅಲ್ಲ. ದೈವಾರಾಧನೆ ಅನ್ನುವುದು ಸಾವಿರಾರು ವರ್ಷಗಳ ಹಿಂದಿನ ಕತೆ ಅದು. ಅದನ್ನು ತೋರಿಸುವವರು ಇವರು ಯಾರು? ಇವರಿಗೆ ಯಾರು ಅಧಿಕಾರ ರೈಟ್ಸ್ ಕೊಟ್ಟಿದ್ದು ಇವರಿಗೆ?
ಈಗ ಪದೇ ಪದೇ ಎಲ್ಲ ಕ್ಷೇತ್ರಗಳಲ್ಲಿ ಬರ್ತಾ ಇದೆ ಅಂದರೆ ಕಡಿವಾಣ ಅನ್ನುವಂಥದ್ದು ಬೀಳ್ತಾ ಇಲ್ಲ.
ಕಡಿವಾಣ ಆಗ್ತೇವೆ. ಕಡಿವಾಣ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಕಾನೂನು ರೀತಿಯಲ್ಲಿ ಆಗ್ತಾ ಇದೆ. ಕಾನೂನು ರೀತಿಯಲ್ಲಿ ನಮಗೆ ಕಾನೂನು ಕೂಡ ನಮ್ಮ ಜೊತೆ ಕೈ ಜೋಡಿಸುವಂಥ ಕೆಲಸ ಆಗ್ತಾ ಇದೆ. ಎಲ್ಲ ರೀತಿಯಲ್ಲಿ ಕೂಡ ನಮಗೆ ಸವಲತ್ತಾಗಿದೆ. ನ್ಯಾಯಾಂಗದ ವ್ಯವಸ್ಥೆ ಕೂಡ ನಮ್ಮೊಂದಿಗೆ ಇದೆ. ದೈವಾರಾಧನೆಯ ಬಲದಿಂದ, ದೈವದ ಶಕ್ತಿಯಿಂದ ಕಾನೂನು ಕೂಡ ನಮಗೆ ಸಪೋರ್ಟ್ ಮಾಡ್ತಾ ಇದೆ.
ಈಗ ಕಾನೂನು ಅಂದರೆ ಈಗ ಅವ್ರು ಏನಾದರೂ ಅಪಹಾಸ್ಯ ಮಾಡಿದರೆ ಅವ್ರು ಹೇಳ್ತಾರೆ ನಾವು ತುಂಬ ಶ್ರದ್ಧೆಯಿಂದ ಮಾಡ್ತೀವಿ, ವ್ರತ ಮಾಡ್ತೀವಿ, ಆಚಾರ ವಿಚಾರಗಳನ್ನೆಲ್ಲ ಪಾಲಿಸ್ತೀವಿ ಅನ್ನೋ ರೀತಿಯಲ್ಲೆಲ್ಲ ಹೇಳ್ತಾರಲ್ಲ, ಇದ್ರ ಬಗ್ಗೆ ಏನು ತಮ್ಮ?
ನೋಡಿ, ದೈವಾರಾಧನೆ ಅನ್ನುವುದು ಒಂದು ದೈವದ ಕಲದಲ್ಲಿ, ಅಂದರೆ ಕೊಡಿಯಡಿಯಲ್ಲಿ ದೈವ ಆಯಾಯ ಒಂದು ಕಟ್ಟುಪಾಡಿದೆ. ಅದನ್ನು ಮಾಡಿದ ನಂತರ ಈಗ ಎಣ್ಣೆ ಬಳೆ ಅಂತ ಕೊಡ್ತೇವೆ ನಾವು ಮೊದಲು. ಆ ಎಣ್ಣೆ ಬಳೆ ಕೊಟ್ಟ ನಂತರ ಯಾರು ದೈವ ನರ್ತಕ ಇದ್ದಾನೋ ಅವನೆಲ್ಲ ಸ್ನಾನ ಎಲ್ಲ ಮಾಡಿಕೊಂಡು ಮತ್ತೆ ಅವನು ಹರದಲ್ ಹಾಕುವಂಥದ್ದು ಕ್ರಮ ಇದೆ. ಈ ಸಿನಿಮಾಗಳಲ್ಲಿ ಇವರಿಗೆ ಎಣ್ಣೆ ಬಳೆ ಕೊಡ್ತಾರಾ? ಗುತ್ತು ಬರಕೆ ಬರ್ತದಾ? ಇವರಿಗೆ ಏನು ಬರದೆ ಇದು ನಾಟಕ ಸಿನಿಮಾಗಳಲ್ಲಿ ಆರಂಭದಿಂದ ಕೊನೆಯವರೆಗೆ ಇವರ ಮೈಯಲ್ಲಿ ಬರ್ತದಲ್ಲ, ಯಾರು ಇವರಿಗೆಲ್ಲ ಯಾರು ಬರೋದು ಮೈ ಮೇಲೆ? ಅದು ಅಪಹಾಸ್ಯ ಅಲ್ವಾ? ನಮ್ಮ ದೈವದ ಕಾಲದಲ್ಲಿ ಮುಕ್ಕಲ್ ಮೂಜೆಗಳಿಗೆ ದೈವ ಬರೋದು, ಇವರಿಗೆ 1 ಗಂಟೆ 2 ಗಂಟೆ ದೈವ ಬರ್ತದೆ. ಯಾವುದು ಇವರಿಗೆ ಕುಟುಂಬದ ಏನು ದೋಷ ಇದೆ ಇವರಿಗೆ? ಏನು ಮೈ ಮೇಲೆ ಬರೋದು ಇವರಿಗೆ? ದೈವದ ಕಲದಲ್ಲಿ ದೈವಾರಾಧನೆ ಹೇಗೆ ನಡೆಯುತ್ತದೋ ಅದೇ ರೀತಿ ನಡೀಬೇಕು ದೈವಾರಾಧನೆ. ಇವರ ಸಿನಿಮಾದಲ್ಲಿ ಮಾಡುವ ದೈವಾರಾಧನೆ ಅಲ್ಲ ಅದು. ಅದಕ್ಕೆ ದೈವಾರಾಧನೆ ಅಂತ ಯಾರು ಒಪ್ಪುವುದಿಲ್ಲ. ಒಪ್ಪುವವರು ಒಪ್ಪಲಿ, ಅವರಿಗೆ ಸಂಸ್ಕಾರ ಇಲ್ಲ, ಆ ಸಂಸ್ಕೃತಿ ಗೊತ್ತಿಲ್ಲ, ಅವರು ಒಪ್ತಾರೆ. ಆದರೆ ನಮಗೆ ಆ ಹಿರಿಯರು ಕೊಟ್ಟಂಥ ಮಾರ್ಗದರ್ಶನ ಇದೆ, ದೈವಾರಾಧನೆ ಚಿಂತನೆ ನಮ್ಮ ಮಾಡುವಂಥದ್ದು. ಇವಾಗ ನೋಡಿ, ದೈವಾರಾಧನೆ ಸಂರಕ್ಷಣೆ ವೇದಿಕೆಯಲ್ಲಿ ಚಿಕ್ಕ ಚಿಕ್ಕ ವಯಸ್ಸಿನ ಹುಡುಗರೆಲ್ಲ ಅವರಿಗೊಂದು ಅಷ್ಟೊಂದು ಕುತೂಹಲ ಇದೆ ದೈವಾರಾಧನೆಯನ್ನು ಮುಂದಿನ ದಿನಗಳಲ್ಲಿ ನಾನು ಹೀಗೆ ನೋಡಬೇಕು, ಹಿರಿಯರು ಕೊಟ್ಟಂಥ ಮಾರ್ಗದರ್ಶನ ನೋಡಬೇಕು. ಇವರಿಗೆ ಇಷ್ಟೊಂದು ಏಜ್ ಆಗಿದೆ, 50-60 ವರ್ಷ ಏಜ್, ಮಣ್ಣು ತಿನ್ನುವಂಥ ಕೆಲಸ ಮಾಡ್ತಾ ಇದ್ದಾರೆ ಅವರು.
ಅಲ್ಲ, ಈಗ ಈ ಮುಂದೆ ಚಲನಚಿತ್ರಗಳಲ್ಲಿ ದೈವಾರಾಧನೆಯನ್ನು ಮತ್ತೆ ಬಿಂಬಿಸಲಿಕ್ಕೆ ಇದು ಮಾಡಿದರೆ ಈ ಸಂಘಟನೆಯಿಂದ ಏನು ಹೋರಾಟ ಮಾಡ್ತಾರೆ?
ನಮ್ಮದು ಮುಂಚೆಯಿಂದ ಉಗ್ರ ಹೋರಾಟ ಇನ್ನೂ ನಿಲ್ಲುವುದಿಲ್ಲ. ಎಷ್ಟೊಂದು ನಮಗೆ ಬೆದರಿಕೆ ಕರೆಗಳು ಬರ್ತವೆ ನೋಡಿ. ದೇವದಾಸ್ ಕಾಪಿಕಾಡ್ ಕಾಲಕಲ್ಜಿಗ ನಾಟಕಕ್ಕೆ ನಾವು ಎಷ್ಟು ಬಾರಿ ಕರೆ ಮಾಡಿದೆ ಅಂದರೆ ಇವರಿಗೆ ಕಾಲ್ ರಿಸೀವ್ ಮಾಡಿ ಮಾತಾಡ್ಬೋದಲ್ಲ, ಯಾಕೆ ಇವರು ಮೂಕರಾಗಿರ್ತಾರೆ? ಇವರಿಗೆ ಮಾತಾಡ್ಬೋದಲ್ಲ, ಇವರ ತಪ್ಪಿದೆ, ಇವರು ಮಾತಾಡ್ತಿಲ್ಲ, ಇವರು ಮಾತಾಡಬೇಕು. ಅಲ್ಲಿ ಒಬ್ಬ ಮೊನ್ನೆ ಒಬ್ಬ ಕಲ್ಲುಟ್ಟಿಯ ವೇಷ ಹಾಕಿದ್ದಾನೆ, ಅವನಿಗೆ ಕೂಡ ನಾಟಕದವರು ಏನು ನಿರ್ದೇಶನದ ಪಾತ್ರ ಕೊಟ್ಟು ಅವನು ಹೇಳ್ತಾನೆ, ಸ್ಟೇಟ್ಮೆಂಟ್ ಕೊಡ್ತಾನೆ, ನಾನು ನಿರ್ದೇಶನ ಕೊಟ್ಟರೆ ಯಾವ ಪಾತ್ರವನ್ನು ಮಾಡ್ತಾನೆ ಅಂದರೆ ಅವನಿಗೆ 50ರಿಂದ 60 ಕಾಲ್ ಮಾಡ್ತೇವೆ, ಅವನು ರಿಸೀವ್ ಮಾಡಿಲ್ಲ. ಯಾಕೆ ಇವರಿಗೆ ಭಯವಾ? ಮಾತಾಡಬೇಕು ಇವರು.
ಮುಂದೆ ಹೋರಾಟ ಹೇಗೆ?
ಮುಂದಿನ ಹೋರಾಟ ಕೂಡ ಉಗ್ರವಾದ ಹೋರಾಟ. ನಮಗೆ ನ್ಯಾಯ ಸಿಗುವವರೆಗೆ ನಮ್ಮದು ಪ್ರಾಣ ಹೋದ್ರೂ ಪರವಾಗಿಲ್ಲ, ದೈವವನ್ನು ಅಪಹಾಸ್ಯ ಮಾಡುವವರು ನಾವು ವಿರುದ್ಧವಾಗಿ ನಿಲ್ತೇವೆ. ಮುಂದಿನ ದಿನಗಳಲ್ಲಿ ಸಂಘಟನೆ ಬಲ ತುಂಬಿದೆ. ಇನ್ನಷ್ಟು ಕೂಡ ಸಂಘಟನೆಗಳು ನಾವು ಅಲ್ಲಲ್ಲಿ ಯಾವ ಯಾವ ಜಿಲ್ಲೆಗಳಲ್ಲಿದೆ ಅಲ್ಲಲ್ಲಿ ಸಂಘಟನೆಯನ್ನು ಸ್ಥಾಪನೆ ಮಾಡ್ತೇವೆ. ನಮ್ಮೊಂದಿಗೆ ಕೈ ಜೋಡಿಸ್ತಾ ಇದ್ದಾರೆ ಇಡೀ ತುಳುನಾಡು ನಮ್ಮೊಂದಿಗೆ.